ನೀವು ಬನ್ನಿ ಅಂದಿದ್ದಕ್ಕೆ ತಾನೇ ಬಂದಿದ್ದೀವಿ. ರಾಜೀವ್ ಗಾಂಧಿ ಆಶ್ರಯ ಮನೆ ಬಸಪ್ಪ ಅವರು ಹೇಳಿದ್ದಾರೆ, ಮೇಡಮ್ ಅವರು ಹೇಳಿದ್ದಾರೆ. ಇವರು ಇವತ್ತು ಏನೋ ಏನ್ ಮಾಡ್ತಾರೆ ನೋಡ್ಲಿ ಅಂತ ಜನಗಳು ಮೇಲೆ ನೀವು ದೌರ್ಜನ್ಯ, ಪೌರುಷ.
ಮಾತು ಹೇಳಿದ್ರು. ನಾವು ಸುಮ್ಮನೆ ಅವತ್ತು 13 ಜನಕ್ಕೆ ಹಕ್ಕುಪತ್ರ ಕೊಟ್ಟು ಉಳಿದಂಥವನ್ನ ನೀವು ನಾಳೆ ದಿನ ಒಬ್ಬೊಬ್ರು ಬಂದು ತಗೊಂಡೋಗಿ ಅಂತ ಹೇಳ್ಬಿಟ್ಟು ಈಗ ನೀವು ಸುಮ್ಮನೆ ದಿನಕ್ಕೊಂದೊಂದು ನಾಟಕ, ರಾಜಕೀಯ ನಾಯಕರ ಥರ ನಾಟಕ ಮಾಡಕ್ಕೆ
20 ವರ್ಷಗಳ ನಿರಂತರ ಹೋರಾಟದ ಫಲವಾಗಿ ಹಾಗೂ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಹೋರಾಟಕ್ಕೆ ಮಣಿದ ಸರ್ಕಾರ ನಮಗೆ ಹಕ್ಕುಪತ್ರ ನೀಡಲು ಮುಂದಾಗಿದ್ದು, ಅಧಿಕಾರಿಗಳು ಅರ್ಹ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡುತ್ತಿಲ್ಲ ಎಂದು ಆಪಾದಿಸಿ ತಾಲೂಕು ಪಂಚಾಯಿತಿಗೆ ಮುತ್ತಿಗೆ ಹಾಕಿದರು.
ಕುಟುಂಬಗಳಿಗೆ ಹಕ್ಕುಪತ್ರ ಕೊಡಬೇಕು ಅಂತ ನಾವೊಂದು ಡಿಮ್ಯಾಂಡ್ ಇಟ್ಟಿದ್ವು.
ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷ ಕೆ ಮರಿಯಪ್ಪ ಮಾತನಾಡಿ, ದೊಡ್ಡಕನ್ನಳ್ಳಿಯಲ್ಲಿನ ರಾಜೀವ್ ಗಾಂಧಿ ಆಶ್ರಯ ಮನೆಗಳಿಗೆ ವಸತಿ ಸಚಿವರ ಆದೇಶದಂತೆ ಇ.ಒ ವಸಂತಕುಮಾರ್ 13 ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಿದ್ದು, ಉಳಿದವರಿಗೆ ದಾಖಲೆ ಪರಿಶೀಲನೆ ಮಾಡಿ ನೀಡುವುದಾಗಿ ತಿಳಿಸಿ ಈಗ ಮತ್ತೆ ಸಮಯ ಕೇಳುತ್ತಿದ್ದಾರೆ ಎಂದು ದೂರಿದರು.
ಅವರೆಲ್ಲರೂ ಕೂಡ ಅದೇ ಸರ್ವೆ ನಂಬರಲ್ಲಿ ಮನೆಗಳು ಕಟ್ಕೊಂಡು 20-25 ವರ್ಷದಿಂದ ಅಲ್ಲಿ ವಾಸ ಮಾಡ್ತಾರೆ. ಏನು 50,000 ದುಡ್ಡು ಕೊಟ್ಟರೆ ಅಧಿಕಾರಿಗಳು ಹಕ್ಕುಪತ್ರ ಕೊಡ್ತಾರೆ, ದುಡ್ಡಿಲ್ಲ ಅಂದರೆ ಹಕ್ಕುಪತ್ರ ಕೊಡಲ್ಲ. ಇದು 12-13 ವರ್ಷಗಳಿಂದ ಶೋಷಣೆ, ಹಗಲು ದರೋಡೆ ಮಾಡ್ತಾ ಇರೋಂಥ ಒಂದು ಕೆಲಸ ಬೆಂಗಳೂರು ಪೂರ್ವ ತಾಲೂಕಿನ ಇಒ ಕಚೇರಿಯಲ್ಲಿ ನಡೀತಾ ಇರ್ತಕ್ಕಂಥ ಲೂಟಿ. ಕನಿಷ್ಠ ಈ ಭಾಗದ ಶಾಸಕರು ಮೀಸಲು ಕ್ಷೇತ್ರದಿಂದ ಗೆದ್ದಿದ್ದಾರೆ, ಅವ್ರಿಗಾದ್ರೂ ಒಂದು ಕಾಮನ್ ಸೆನ್ಸ್ ಬೇಕಾಗಿತ್ತು. ಈ ಜನ ನನಗೆ ಓಟ್ ಹಾಕ್ತಾ ಇದ್ದಾರೆ, ಬಡವರೆಲ್ಲ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ, ಕನಿಷ್ಠ ಅವ್ರಿಗೆ ಅವ್ರ ಋಣ ತೀರಿಸ್ಬೇಕಲ್ಲ ನಾ ಅಂತನ್ಬಿಟ್ಟು ಹಕ್ಕುಪತ್ರ ಕೊಡಿಸ್ಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಕೂಡ ಇಲ್ಲ. ಅಂತ ಮೀಸಲು ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥ ಒಬ್ಬ ಶಾಸಕ ಈಗಾಗಲೇ 7ನೇ ತಾರೀಕು ರಾಜೀವ್ ಗಾಂಧಿ ನಿಗಮದಿಂದ ಸಚಿವರು, ವಸತಿ ಸಚಿವರ ಆದೇಶದ ಮೇರೆಗೆ ರಾಜೀವ್ ಗಾಂಧಿ ನಿಗಮದಿಂದ ಬಸಪ್ಪ ಅಂತ ಒಬ್ಬ ಅಧಿಕಾರಿ ಮಿನಿಸ್ಟರ್ ಆದೇಶದ ಮೇರೆಗೆ ಇಲ್ಲಿಗೆ ಬಂದು ಸುಮಾರು 39 ಕುಟುಂಬಗಳಿಗೆ ನಾನು ಹಕ್ಕುಪತ್ರ ಕೊಡಿಸ್ತೀನಿ ಅಂತೇಳಿ 13 ಜನಕ್ಕೆ ಸ್ಪಾಟಲ್ಲೇ ಹಕ್ಕುಪತ್ರ ಕೊಟ್ಟರು. ಅವತ್ತು ಹೇಳಿದಂಥ ಮಾತು, ಇಒ ಸಾಹೇಬರು ಅವತ್ತು ಹೇಳಿದಂಥ ಮಾತು, ನೀವು ಎಲ್ಲ ಒಟ್ಟಿಗೆ ಬರೋಕ್ಕೆ ಹೋಗ್ಬೇಡಿ, ನಾಳೆಯಿಂದ ಒಬ್ಬೊಬ್ಬರೇ ಬಂದು ಇಸ್ಕೊಂಡು ಹೋಗಿ, ನಿಮ್ಮ ನಿಮ್ಮ ಹಕ್ಕುಪತ್ರವನ್ನು ಕೊಟ್ಬಿಡ್ತೀವಿ ಅಂತ ಹೇಳಿದಂಥ ಮನುಷ್ಯ ಈಗ ಆ ಜನ ಬಂದು ಮಧ್ಯದಲ್ಲಿ ಕೇಳಿದವಾಗ ಇಲ್ಲ ನಿಮ್ಗೆ ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ಹೇಳ್ಬಿಟ್ಟು ಈಗ ಕೊನೆಗೆ ಇವತ್ತು ಬನ್ನಿ ಅಂತ ಹೇಳಿದಂಥ ವ್ಯಕ್ತಿ ಇಲ್ಲ 22ನೇ ತಾರೀಕು ನಾವೇ ಸ್ಪಾಟಿಗೆ ಬಂದು ಅಲ್ಲೆಲ್ಲ ವೆರಿಫಿಕೇಶನ್ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹಕ್ಕುಪತ್ರ ಇದು ಪತ್ರ ಇಸ್ಕೊಡ್ತೀವಿ, 10,000 ರೂಪಾಯಿ, 10,000, 15,000 ರೂಪಾಯಿ ಕೊಡಿ ಅಂತ ಕೇಳ್ತಾರೆ. ನಾವು ಹೆಂಗೆ ಕೊಡೋದು? ಬಡವರು ವಯಸ್ಸಾಗಿದ್ದಾರೆ, ಕೆಲಸ ಕೂಡ ಸೇರ್ಸಲ್ಲ ನಮ್ಗೆ. ಹಿಂಗೆಲ್ಲ ಮಾಡ್ತಾರೆ ಸರ್. ನೋಡಿ, ನಮ್ಮಿಂದ ಎಷ್ಟು ಕಷ್ಟ ಸುಖ ಎಲ್ಲ ಹೇಳಿದ್ದೀವಿ, ಎಷ್ಟು ಜಲ್ದಿ ಆಗುತ್ತೋ.
ನಮ್ಮ ಹೆಸರು ಕಲಾ ಜನಾರ್ದನ್. ಇವಾಗ ಹೊಸದಲ್ಲಿ ನಾವು ಕೇಳ್ತಾ ಇದ್ದೀವಿ. ಇಲ್ಲಿ ಬಂದಮೇಲೆ ರಾಜೀವ್ ಗಾಂಧಿ ಆಫೀಸ್ಗೆ ಹೋಗಿ ಲೆಟ್ರ್ ಇಸ್ಕೊಂಬನ್ನಿ ಅಂತ ಹೇಳಿದ್ರು. ಅಲ್ಲಿ ಹೋದರೆ ಅವರು ಗುರುವಾರ ಬಂದು ಕೊಡ್ತೀನಮ್ಮ, ನೀವು ಹೋಗ್ರಿ ಅಂತ ಕಳಿಸ್ಬಿಟ್ರು. ಇಲ್ಲಿ ಬಂದಮೇಲೆ ಇವಾಗ ಬರಲ್ಲ ಅವರು. ಯಾವಾಗ ಬರ್ತಾರೆ ಕೊಟ್ಟೋಗ್ತಾರೆ.
ಭೀಮಾ ಕೌಸರ್ ಅಂತ. 20 ವರ್ಷದಿಂದ ಇಲ್ಲಿ ಆಶ್ರಯದಲ್ಲಿ ನಾವು ವಾಸವಾಗಿದ್ದೀವಿ. ಹಕ್ಕುಪತ್ರ ಕೇಳ್ತಾ ಇದ್ದೀವಿ ನಾವು. ಮೊನ್ನೆನೂ ಒಂದು ಹೋದ ವಾರ ಬಂದಿದ್ವಿ, ಕೊಟ್ಟಿಲ್ಲ. ಇವತ್ತು ಪಕ್ಕ ಗ್ಯಾರಂಟಿ ಕೊಟ್ಬಿಡ್ತೀವಿ, ಎಲ್ಲ ತಗೊಬಂದಿದ್ದೀವಿ. ಮತ್ತೆ ಇವಾಗ ಏನು ಹೇಳ್ತಾ ಇದ್ದಾರೆ, ಇನ್ಸ್ಪೆಕ್ಷನ್ ಮಾಡಿ ಮನೆಗಳಿಗೆ ಬಂದು ಕೊಡ್ತೀವಿ ಅಂತ. ಇಷ್ಟು ದಿನ ಇನ್ಸ್ಪೆಕ್ಷನ್ ಮಾಡಿಲ್ವಾ 20 ವರ್ಷದಿಂದ? ಹೋಗಿ ಅಲ್ಲಿ ತುಂಬ ಜನ ಕೊಟ್ಟಿದ್ದಾರೆ ಮನೆಗಳಲ್ಲಿ.
ಗಾಳಿ ನಮ್ಗೆ ಸ್ವಲ್ಪ ಶಾಹಿ ಅಂತ ಬಂದಿದ್ದು, ಶಾಹಿ ತಾಜ್ ಅಂತ ಹಾಕ್ಬಿಟ್ಟವ್ರೆ, ಕೆಟ್ಟೋಗ್ಬಿಟ್ಟೈತೆ.
ಅಲ್ಲಿ ಬಂದವರೆಲ್ಲ
ಅದು ಸರಿ ಮಾಡ್ಕೊಂಡು ಬರ್ರಿ ಅಂದರು. ಸರಿ ಮಾಡ್ಕೊಂಡು ಬಂದರೆ ಸೋಮವಾರ ಬರೋಕ್ಕೆ ಹೇಳಿದ್ರು. ಸೋಮವಾರ ಬಂದರೆ ಗುರುವಾರ ಬರೋಕ್ಕೆ ಹೇಳ್ತಾರೆ. ಯಾವಾಗ ಬಂದರೆ ನಿಂಗೆ ಹೋಗಿ ತಿರ್ಗಾ ಇವತ್ತು ಈಸ್ಕೊಂಡು ಕೊಟ್ಬಿಟ್ಟು ಹೋಗ್ರಿ, ನಾವು ಬಂದು ಮಿನಿಸ್ಟರ್ ಕೈಯಲ್ಲಿ ಕೊಡಿಸ್ತೀರಿ, ಮನೆ ಮನೆ ಬಂದು ಕೊಡ್ತೀರ ಅಂತ ಹೇಳ್ತಾವ್ರೆ. ನಾವು ತಿರ್ಗಾ ಬಂದಾಗೆಲ್ಲ ಓಡಾ.
ಕರ್ನಾಟಕ ಸಾಮರಸ್ಯ ಸಮಿತಿ ರಾಜ್ಯಾಧ್ಯಕ್ಷ ಕನ್ನಳ್ಳಿ ಕೃಷ್ಣಪ್ಪ ಮಾತನಾಡಿ, ರಾಜೀವ್ ಗಾಂಧಿ ನಿಗಮದಲ್ಲಿ ವಸತಿ ಪಡೆದಿರುವ ಕೆಲ ಫಲಾನುಭವಿಗಳು ತೀರಿ ಹೋಗಿದ್ದು, ಅವರ ಕುಟುಂಬಸ್ಥರಿಗೆ ಹಕ್ಕುಪತ್ರ ನೀಡುವಂತೆ ಒತ್ತಾಯಿಸಿದರು.
ಆಗ್ಲಿಮೇಲೆ ಇವತ್ತು ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ಅಂದ್ರೆ ಒಂದು 3-4 ದಿವಸದಿಂದ ಒಂದು 13 ಪತ್ರ ಕೊಟ್ಟರು. ಆಮೇಲೆ ಒಬ್ಬೊಬ್ಬರ ಬನ್ರಿ, ಆಮೇಲೆ ನಿಮ್ದೆಲ್ಲ ಏನು ಏನು ತಲೆ ಕೆಡಿಸ್ಕೊಬೇಕಾಗಿದ್ದಿಲ್ಲ, ನಾವು ಬಂದು ನಿಮಗೆ ತಲುಪಿಸ್ತೀವಿ ಅಂತ ಹೇಳ್ತಾರೆ.
ಹಕ್ಕುಪತ್ರ ವಿತರಣೆಯಲ್ಲಿ ಇಒ ವಸಂತಕುಮಾರ್ ಮಾತಿಗೆ ತಪ್ಪಿದರೆ ನಮ್ಮ ಸಂಘಟನೆ ವತಿಯಿಂದ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು.
ಇವಾಗ ನಾವು ಬಂದು ಎಲ್ಲರೂ ಕೆಲಸ ಕಾರ್ಯ ಬಿಟ್ಟು ಹೌಸ್ ಕೀಪಿಂಗ್ ಕೆಲಸ ಮಾಡೋ ಜನ ಬಂದು ನಿಂತಿದ್ದಾರೆ. 3-4 ಜನ ಸತ್ತೇ ಹೋಗಿದ್ದಾರೆ ಪತ್ರಕ್ಕೆ ತಿರುಗಿ. ಆ ರೀತಿಯಾಗಿ ಈ ರೀತಿ ಅಲ್ಸಕ್ಕೆ ನೀವು ಕೂತಿದ್ದೀರಾ ಅಧಿಕಾರಿಗಳು. ಅದನ್ನೇ MLA ಗಮನಕ್ಕೆ ಅವಾಗೆ ತಂದು ಕೆಲವು ದಿನಗಳ ಹಿಂದೆನೆ ನಾನು ಬಂದು ಮನವಿ ಕೊಟ್ಟಿದ್ದೇನೆ, ನೀವು ಎಲ್ಲರಿಗೂ ಹಕ್ಕುಪತ್ರ ಕೊಡಬೇಕು ಅಂತ. ಕೆಲವು ದಿನ ಅಂದರೆ ವರ್ಷನೇ ಆಯಿತು ಇವ್ರು ಬಂದಿದ್ದು, ಹೊಸದ್ರಲ್ಲೇ ಬಂದು ನಾನು ಇವ್ರನ್ನ ಭೇಟಿಯಾಗಿದ್ದೀನಿ. ಭೇಟಿಯಾಗಿ ಈ ಥರ ಹಕ್ಕುಪತ್ರಗಳು ಕೊಟ್ಬಿಡಿ ಅಂದಾಗ ಇಮಿಡಿಯೇಟ್ಲಾಗಿ PDO phone ಮಾಡಿ ನನ್ನ ಮುಂದೆನೆ ಇಮಿಡಿಯೇಟ್ಲಾಗಿ ಫೋನ್ ಹೋಗಿ ಅಲ್ಲಿ ನೀವು ಇನ್ಸ್ಪೆಕ್ಷನ್ ಮಾಡಿರಿ, ಇನ್ಸ್ಪೆಕ್ಷನ್ ಮಾಡಿ ಪ್ರತಿಯೊಂದು ಮನೆಗೂ ನೀವು ಹೋಗಿ ಇನ್ಸ್ಪೆಕ್ಷನ್ ಮಾಡಿ ನನಗೆ ರಿಪೋರ್ಟ್ ತಂದು ಕೊಡ್ರಿ, ನಾನು ಹಕ್ಕುಪತ್ರ ಬಂದು ಕೊಡ್ತೀನಿ ಅಂದರು. ಇದುವರೆಗೂ ವರ್ಷ ಆಯಿತು ಬಂದಿಲ್ಲ. ಇವಾಗ ಸುಳ್ಳು ಭರವಸೆಗಳು, ಸುಳ್ಳು ವೇಷದ ಮಾತುಗಳು ಅಂತ ಹೇಳ್ತಾರೆ, ನಮಗೆ ಪ್ರೆಷರ್ ಬಂದಿದೆ ಅಂತ. ನೀವು ಆ ಕೆಲಸ ಅವತ್ತು MLA ಸಾಹೇಬ್ರನ್ನ ಮೇಡಮ್ ಅವ್ರನ್ನ ಕರ್ಕೊಂಬಂದು ಕೊಡಿಸ್ಬೋದಾಗಿತ್ತಲ್ಲ ಎಲ್ಲ ಜನಕ್ಕೂ, ಯಾರ್ದು ಅಡ್ಡಿ ಇತ್ತು? ಈ ರೀತಿಯಾಗಿ ಅಲ್ಲಿ ಎಲ್ಲ ಬಡ ಜನ ಬಂದ್ಬಿಟ್ಟಿದ್ದಾರೆ. ಅವ್ರಿಗಿನ್ನ ಏನು ಉಳಿದ ಹಕ್ಕುಪತ್ರ ಇದೆಯೋ ಅದನ್ನ ಕೊಡೋವರೆಗೂ ಬಿಡಲ್ಲ. ಇಲ್ಲಿ ಶತಾಗತ ಕೂತ್ಕೊಂತೀವಿ ಬಂದು.
ಈ ಸಂದರ್ಭದಲ್ಲಿ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಪದಾಧಿಕಾರಿಗಳಾದ ಗಂಗಣ್ಣ, ಮಾರಿ, ಕುಟ್ಟಿ, ಮೇರಿಯಮ್ಮ, ಸಹೀನಾ, ಗೌರಮ್ಮ, ನಾಗೇಶ, ಪಾಷಾ ಸೇರಿದಂತೆ ದೊಡ್ಡಕನ್ನಳ್ಳಿಯಲ್ಲಿ ರಾಜೀವ್ ಗಾಂಧಿ ನಿಗಮದಲ್ಲಿ ವಸತಿ ಪಡೆದ ಫಲಾನುಭವಿಗಳು ಹಾಜರಿದ್ದರು.